ಲೇ ಮಂಜ, ನೋಡ, ಅವ್ನು ಮಹೇಶ್ ನೀನು ಬಂದವನೇ. ಏನಂತ ಕವನ್ಕ ಅದೇನೋ ಕೇಳೋಗ. ಲೇ ಹೋಗ ಹೋಗ, ಅವ್ನು ಕರ್ಕೊಂಬೋಗ. ನೀನಾಗ ಅವ್ನು ಕರ್ಕೊಂಬರಿಲ್ಲ ಅಂದ್ರೆ ಬೀಳ್ತಾವ ನಿನ್ ಕೇಟ್ಗಳು.
ವಾ, ನಾನು ಹೇಳ ಚೆನ್ನಾಗಿ ಹೇಳ್ತೀನಿ ನೀನು. ಹೌದು.
ಹೋಗ ಅಂದ್ರೆ ಹೋಗ್ಬೇಕು, ಅವತ್ತು ನಿರ್ಧಾರ ಆಗೋಗ್ಬೇಕು ನಿನ್ನ ಜೊತೆಗಾರ ಎಂಥವ್ರು ಅಂತ. ಹೋಗ.
ಏಯ್ ಬರ ಮಂಜ, ಬರ ಇಲ್ಲೇ.
ಲೇ ಯಾಕ?
ಏ ಬರಲೇ.
ಲೇ ಬಿಡ, ಚಟ್ಟಿ ಬಿಡ. ಲೇ ಎತ್ತಾಡ್ಕೊಂಡಂತಿದ್ದೆ ಬಿಡ. ಲೈ, ನಮ್ಮ ಹುಡುಗಿ ಲಕ್ಷ್ಮಿ ತೋಟ ಒಬ್ಳೆ ಇದ್ದಾಗ ಏನೋ ಹೋಗಿ ಮಾತಾಡ್ತಾನೆ ನೀನು? ಹಾಂ, ಅಯ್ಯೋ ನಾನೇನು ಹೋಗ್ಲಿ ನಾನಕ್ಕ ಇವನ್ ಜೊತೆಗೆ ಇದ್ನಿ.
ನಾನು ಹೇಳಿಲ್ಲೇನಮ್ಮ? ಹಾಂ,
ಅಷ್ಟೊತ್ತು ನೀನು ಬಾಯಿ ಮುಚ್ಕೊಂಡಿರೋ ನೋಡ, ನಾನು ಜೈಲಿಗೆ ಹೋದ್ರೂ ಪರವಾಗಿಲ್ಲ, ನೀನಾಗ ನಾ ಬದುಕಿರ್ಕೊಡ್ತಿ ಇವತ್ತು. ಎದೆನೇ ಸೀಳ್ಬಿಡ್ತೀನಿ. ಮಾನವಾಗಿ ಹೇಳು, ನಮ್ಮ ಮಗು ತೋಟದಾಗಿದ್ದಾಗ ಏನು ಮಾತಾಡ್ತೀನಿ ನೀನು? ಕೋ ನಗಕ್ಕ ಅದ್ಯಾಕಕ್ಕ ಅಷ್ಟೊತ್ತು ಬಾಯಿ ಮುಚ್ಕೊಂಡಿದ್ಯಾ ನೀನು? ಮಾತಾಡ ಮಾತಾಡುವ. ಕೋ ನಾನೇನು ಅಂದಿಲ್ಲ, ಸುಳ್ಳು ಹೇಳ್ಬೇಡ, ಸುಳ್ಳು ಹೇಳ್ಬೇಡ ನೀನು, ನಿಜ ಹೇಳು. ಬಿಡ ಬಿಡು, ಇವತ್ತು ನಿನ್ನಂತೂ ಸಾಯಿಸೋದಂತೂ ಗ್ಯಾರಂಟಿ ನಾನು. ಕೋ ನಾಗಕ್ಕ ಬಿಡಕ್ಕ, ಯಾಕಕ್ಕ? ಕೋ ಬಿಡಕ್ಕ ಕೋ, ಯಾಕಕ್ಕ ನನ್ನ ತಮ್ಮನ್ನ? ಅಲ್ಲೇ ನನ್ನ ಹುಡುಗಿ ಮೇಲೆ ಇಲ್ದಿದ್ದೆಲ್ಲ ಹೇಳೋದು, ಅವ್ನ ತಲೆ ಕೆಡ್ಸೋದು. ಏನು ಇವನ್ ಕೈ ತೀರ್ತು? ಹಾಂ, ಏನು ಹೇಳೋ ಇವನ್ ತೀರ್ತು? ನಾವೇನು ನಿಮ್ಮ ಸುದ್ದಿಗೆ ಬರ್ತೀರಾ, ನಿಮ್ಮ ಬಗ್ಗೆ ಮಾತಾಡ್ತೀರಾ? ಯಾಕ ಅವ್ನು ಕಿಲ್ದಿದ್ದೆಲ್ಲ ಹೇಳ್ಬೇಕು ಇವನು? ಏಯ್ ಯಾಕಮ್ಮಂತ ಹಿಂಗೆಲ್ಲ ಮಾಡ್ತಾ ಇದೀಯ ನೀನು? ಮಕೋ ನೀನು ತಿಳಿದ್ ಕಲ್ದಿರು, ನಾನು ಈ ಹುಡುಗಿನ ಮದುವೆ ಆಗ್ಬೇಕಂತ ಆಸೆ ಇಟ್ಕೊಂಡಿದ್ನಿ. ಏಯ್ ಆಸೆ ಇಟ್ಕೊಂಡಿದ್ ತಾನೆ, ಆಗಿಲ್ಲ ತಾನೆ? ಅವನ್ಗಾಗೋ ಹಣೆ ಬರತ್ತು ಆಯ್ತು. ಇವಾಗ ನಿಂದೇನಿಲ್ಲ ಕಿತಾಪತಿ? ಅದನ್ನೇ ನಾನು ಕೇಳಕ್ ಬಂದಿರೋದು, ಏನ್ ನಿಂದು ಕಿತಾಪತಿ ಅಂತ ಹೇಳ. ಬಾಯ್ ಬಿಟ್ಟೋ ಸರಿ, ಇಲ್ಲ ಅಂತಂದ್ರೆ ನೋಡು. ಇಲ್ಲಕೋ ನಾನು ನಿಮ್ಮ ತೋಟ ಕಡೆನೇ ಬಂದಿಲ್ಲ, ಏನಕ್ಕೆ ಬರ ನನ್ನ ಅಸ್ತೂರ?
ಅದೇ ಅದೇ ಕೋಳಿಗೆ ಕಿತ್ಲಾಡತ್ತಾವಿದ್ನೋ ಇವನು. ಹಾಂ, ಅಷ್ಟು ದೂರ ಏನಕ್ಕೆ ಬರ್ತಾನೆ?
ಏಯ್ ಬಾಯ್ ಮುಚ್ಕೊಂಡು ನಿಂತ್ಕೊಳ್ಳ ಮಹೇಶ, ಮಾತಾಡಿದೆ ಅಂದ್ರೆ ಬೀಳ್ತಾವ ನಿನ್ ಕೆಟ್ಗಳ. ಲೈ ನಿಜ ಹೇಳ್ತೀಯಾ ಇಲ್ಲ ನಿನ್ನ ಎದೆಸ್ತಿಲ್ಲ? ಹಾ, ಲಕ್ಷ್ಮಿ ಅಂದ್ರೆ ನಂಗಿಷ್ಟ, ಅದಕ್ಕೆ ಲಕ್ಷ್ಮಿ ಇವತ್ತೇನಾರ ಮಾಡಿ ಹೊಲ್ಸ್ಕೊಬೇಕು ಅಂತ ಹೋಗಿದ್ನೆ.
ಲೈ, ನಾನು ಪಾಡಕ್ಕೆ ನಾನು ತ್ವಾಟ್ಕೋತಾ ಇದ್ರೆ ಬಾರ ಅಲ್ಲೇ ಕೋಳಿಗೆ ಆಟ ಆಡೋ ತಕೊ ಹೋಗೋಣ ಅಂತ ಕರ್ಕೊಂಡು ಹೋಗ್ಬಿಟ್ಟು ನೀನು ತೋಟದಾಗ ಹೋಗಿ ಇಂಥ ಕೆಲಸ ಮಾಡ್ತೀಯಾ? ಹಾಂ,
ಲೈ ನಿಕೇನ್ ತಿಳಿಯಲ್ ಬಿಡ, ನೀ ಪೆದ್ನು ನೀನ. ಲಕ್ಷ್ಮಿನ ನಾನೇ ಮದ್ವೆ ಆಗ್ತೀನಿ.
ಅಲ್ಲೇ ಬೋಳಿ ಮಗನೇ, ಲೇ ಕತ್ತರಿಸ್ಬಿಡ್ತೀನಿ ನೋಡ್ಕ. ನಾನು ಎಂಡ್ರು ಸುದ್ದಿಗೆ ಬಂದ್ರೆ ಇಷ್ಟಿಂದ ನಾನು ನಮ್ಮ ಅಮ್ಮನ ಮೇಲೆ ನನ್ನ ಹೆಂಡ್ರ ಮೇಲೆ ಜಗಳ, ನನ್ನ ಜೊತೆಗಾರ ಒಳ್ಳೆಯವ್ರು ಒಳ್ಳೆಯವ್ರು ಅಂತ. ನೀನಿಂತ ಲುಚ್ಚ ನನ್ನ ಮಗನಂತ ತಿಳಿದಿದ್ರೆ ಚಪ್ಪಲಿನ ಹೊಡೆದು ದೂರ ಹಾಕ್ತೀನಿ ನಿನ್ನ ಮೇಲೆ. ಏನೋ ನನ್ನ ನುಸ್ಲಿಗಿರ್ಸಿದ್ದಯ್ಯ ನಮ್ಮ ಮನೆ ಹತ್ರ ಇಲ್ಲ ನಮ್ಮ ತೋಟದ ಹತ್ರ, ಅದೇ ಮುಚ್ಚಿ ತಗೊಂಡು ತಲೆ ಕಟ್ಬಿಡ್ತೀನಿ ನನ್ನ ಮಗನ ತಗೊಂಬಂದು. ನಾನು ನಮ್ಮ ಅಮ್ಮನ ಮೇಲೆ ನನ್ನ ಹೆಂಡ್ರ ಮೇಲೆ ಜಗಳ, ಅವ್ರು ಒಳ್ಳೆಯವ್ರು ಒಳ್ಳೆಯವ್ರು ಅಂತ. ನೀನು ಇಂಥವನೇನಾ?
ಲೈ ಆಗಿದ್ದಾವತ್ ಬಿಡ ಲೈ, ಅದಕ್ಕಕ್ಕ
ಬಾ ಬಾಮ, ಒಳ್ಳೆ ಕೆಲಸ ಮಾಡಿದೆ. ಇವ್ರು ಬಂಡವಾಳ ಬೈಲ್ ಮಾಡಿ ಇನ್ಮೇಲೆ ಬರ್ಲಿ ಬಾ, ಬರ್ಲಿ ಬಾ, ಒಬ್ಬೊಬ್ಬನ್ಗೂ ಹೇಳ್ತೀನಿ.
ಅರ್ಥ ಆಯ್ತೇನಾ? ಅರ್ಥ ಆಯ್ತಾ? ನನ್ನ ಮೇಲೆ ನಿನ್ನ ಹೆಂಡ್ರ ಮೇಲೆ ಜಗಳ ಮಾಡೋದಲ್ಲ, ಇವಾಗ ಅರ್ಥ ಆಯ್ತಾ ಎಂತವ್ರಂತ?
ಬರ್ಲಿ ಬಾ, ಈ ಸತಿ ಬರ್ಲಿ ಬಾ. ಬಾ ಮಹೇಶ ಅಂತ ಏನೇನೋ ಕೂಗ್ಬೇಕು ನನ್ನ ಹೆಸರು, ಹಂಗೆ ಬಂದು ನಾಲ್ಕು ಕತ್ತಿಸ್ಬಿಡ್ತೀನಿ. ಏ ಲಕ್ಷ್ಮಿ ಬಾ.
ನೋಡ ಮಂಜ, ನನ್ನ ಮಗನ ಸುದ್ದಿಗಾಗ್ಲಿ ಲಕ್ಷ್ಮಿ ಸುದ್ದಿಗಾಗ್ಲಿ ಬಂದಿದ್ದಿ ಅಂದ್ರೆ ನಾನು ಸುಮ್ಮನೆ ಇರೋಳಲ್ಲ ನೋಡ್ಕ.
ಅಯ್ಯೋ ನೀನ್ ಜನ್ಮಕ್ಕಷ್ಟು ಬೆಂಕಿಕ್ಕ. ನಾವು ಆ ಊರೂರ್ಗೆ ಹೋಗಿ ಅಮ್ಮನ ಮಗಳು ಕಷ್ಟ ಬಿದ್ದು ದುಡಿಯೋದು. ಹಾ, ನೀನ್ ನೋಡಿದ್ರೆ ಈ ಪಾಠಗಳು ಕೆಲ್ಸಕ್ಕೆ ಕರಕ್ ಹೋಗ್ತೀರಾ? ಏನೋ ನಿಕ ಬಂದಿರೋದು ಬರ್ಬಾರ್ದು ಒತ್ಕೊಂಡು ಹೋಗೋದು ಸಾಲ್ದೇನ? ನಾಲ್ಕು ಕತ್ತಕ್ಕಾಗೋಷ್ಟು ವಯಸ್ಸಾಗುತ್ತೆ, ಕಷ್ಟಪಟ್ಟು ದುಡಿಯೋ. ನೀನು ಇಲ್ಲಿರೋದು ಬೇಡ, ಬಾ, ನಾವಿದ್ರಲ್ಲ ಊರ ಅದಕ್ಕೆ ಹೋಗೋಣ ಬಾ, ನಡಿ. ಇಲ್ಲಿದ್ರೆ ನೀನು ಜೊತೆಗೆ ಸೇರ್ಕೆ ಬರ್ತೀಯ, ನಡಿ. ಇಲ್ಲ ಹೋಗೋ, ನಾನು ಬರಲ್ಲ. ಬಾಯ್ ಮುಚ್ಕೊಂಡು ನಡಿಬೇಕು.
ಅದಕ್ಕೆ ಅದಕ್ಕೆ
ಏನಪ್ಪ ಶಿವಪ್ಪ?
ಅದಕ್ಕೆ ಅಲ್ಲೇ ಹೋಗಿ ಶಾಸ್ತ್ರ ಕೇಳಕ್ಕೆ ಹೋಗಿದ್ನೆ. ಭಾನುವಾರ ದಿನ ಚೆನ್ನಾಗದಂತೆ, ಮಕ್ಳಿಗೆ ನಾಮಕರಣ ಮಾಡಿಬಿಡೋಣ.
ಅಯ್ಯೋ ಅಂಬೂಜಿಕರು ಅಷ್ಟು ಮೇಲಾಗ್ಲಿ ಇರಪ್ಪ, ಅವಳು ಓಡಾಡಂಗಾಗ್ಲಿ.
ಅಯ್ಯ, ಅವಳು ಏನು ಕೆಲಸ ಮಾಡಬೇಕು? ಯಾರ್ಕನ ಭಟ್ರು ಕುಪ್ಸಿದ್ರೆ ಅವರೇ ಅಡ್ಗೆ ಮಾಡ್ಕೊತಾರೆ. ಓದ್ತಾ ಇದ್ದೀನಿ ಭಟ್ರ ಹತ್ರಕ್ಕ, ಏನೇನು ಮಾಡಬೇಕು ಎಲ್ಲ ಲೀಸ್ಟ್ ಬರ್ಕೊಡಪ್ಪ, ತಕೊಂಬಂದು ಕೊಡ್ತೀರಿ ಅಂತ. ಇವಾಗ ಏನು ಅಮ್ಮನ ಎದ್ದು ಮಾಡಬೇಕಾಗಿರೋ ಕೆಲಸ ಏನಿಲ್ಲ ಬಿಡು. ಭಾನುವಾರ ದಿನ ಚೆನ್ನಾಗದಂತೆ, ಹೋಗಿ ಮಾತಾಡ್ಕೊಂಡು ಅದೇನೇನು ಅಡುಗೆಗಳು ಅದೇನೇನು ಸಾಮಾನು ಬೇಕೋ ಎಲ್ಲ ವಿಚಾರಿಸ್ಕೊಂಬರ್ತೀನಿ.
ಹ್ಞೂ ಸರಪ್ಪ ಆಯ್ತು. ಏನತ್ತೆ ಮಾವನ್ ಕೂಗ್ತಾ ಇದ್ನು? ಅದೇ ಭಾನುವಾರ ದಿನ ಚೆನ್ನಾಗದಂತೆ, ಅದಕ್ಕೆ ಸರಸ್ವತಿ ಮಕ್ಕಳಿಗ ನಾಮಕರಣ ಮಾಡ್ಬಿಡೋಣ ಅಂತ ನಿಮ್ಮ ಮಾವನು. ಹೌದೇನೋ? ಹಾಗಾದ್ರೆ ಸರಸ್ವತಿ ಓದ್ತಾಳೆ, ಹೋಗ್ದಿರ ಇಲ್ಲೇ ಇರ್ಲಿ ತಕ, ನಿಂಗೇನು ಬಾಧೆ? ಅಯ್ಯ ನಂಗೇನು ಬಾದಿಲ್ಲಮ್ಮ, ಏ ನಾನೇ ತಲೆ ಮೇಲೆ ಹೊತ್ಕೊಂತಿರ್ಬೇಕಾ? ಮತ್ತೆ ನಡಿ ನಡಿ ಒಳಕ. ಅಲ್ಲ ನೀವು ಬಂದು ಇಷ್ಟೊತ್ತಾಯ್ತು, ಈ ಹಾಳಾದೋಳು ರಾತಿ ಅದು ಎತ್ತೋದ್ಲ ಯಾತಕ್ಕೆ ಯಾರನ್ನ ಬಾಯಿನ ನೋಡ್ಕೊಂಡಿದ್ದಾರೆ ಬಿಡು. ಇದೇನು ಮಾತುಗಳಂತ ಮಾತಾಡ್ತೀಯ? ಮತ್ತೆ ನಾವೆಲ್ಲ ಬಂದ್ರೆ ಬತ್ತಿ ನಡಿ ಬತ್ತಿ ನಡಿ ಅಂತಾಳೆ. ಆಗಾಗ ಬತ್ತಾಳೆ ಬತ್ತಾಳೆ. ಆದ್ರೂ ಬಲೆ ಗಟ್ಟಿಗಿತ್ತಮ್ಮ ನಿನ್ ತಂಗಿ. ನಂಗೇನ ದೆವ್ವ ಹಂಗೆ ಮಾಡಿದಿದ್ರೆ ಚಳಿ ಜ್ವರ ಬಂದು ಮೂರು ದಿವಸ ಮಲ್ಕೊಂಬಿಡ್ತಾ ಇದ್ನಿ. ದೆವ್ವನೂ ಇಲ್ಲ ಪಿಶಾಚನೂ ಇಲ್ಲ, ಬಾಯಿ ಮುಚ್ಚೆ. ಈಗ ಒಂದ್ಕಿತ ಎತ್ತಿ ಮ್ಯಾಲಿಂದ ಕೆಳಗೆ ಕುಕ್ಕಿದ್ರೆ ಅವಾಗ ತಿಳಿತದೆ. ಕುಕ್ಕುತ್ತದೆ ಕುಕ್ಕುತ್ತದೆ ಅನ್ನೋ. ಲೈ ಎತ್ತೆ ಹೋಗಿದ್ದು ಇಷ್ಟೊತ್ತುನು? ಅಯ್ಯೋ ದೇವಸ್ಥಾನ ಕೂತ್ಕೊಂಬಿಟ್ಟಿದ್ನಿ. ದೇವಸ್ಥಾನ ಕೂತ್ಕೊಂಡು ದೇವ್ರಕ ನನ್ನ ಕಷ್ಟ ಎಲ್ಲ ಹೇಳ್ತಾ ಇದ್ನಿ. ಏನತ್ತೆ ನಿನ್ ಕಷ್ಟ? ಹಾ ಅಯ್ಯೋ ಎಷ್ಟೋ ಇತ್ತ ಬಿಡ, ಅದನ್ನೆಲ್ಲ ಹೇಳಕ್ಕಾಗ್ತದಾ? ಅಯ್ಯೋ ಹೇಳು ಪರವಾಗಿಲ್ಲ. ಓ ನಮ್ಮ ಹತ್ರ ಹೇಳ್ತೀನಿ, ಇನ್ಯಾರ ಹತ್ರ ಹೇಳ್ತೀನಿ ಹೇಳು. ಇನ್ನೊಂದು ಮದುವೆಗೆ ಆಗ್ಬೇಕಂತ ಏನ್ ದೇವ್ರ ಹೊರ ಬಿಡ್ತಾ ಇದ್ದೆ ಹೆಂಗೆ? ಅಯ್ಯಯ್ಯೋ ಏನು ಬಾಯ ಇವಳುದು. ಅಲ್ಲ ಮೊಮ್ಮಕ್ಳಾಗವ ಇವಾಗ ಅವಳಕ್ ಮದುವೆ ಚಿಂತ? ಹಾ ಅಯ್ಯೋ ಈ ಅಮ್ಮನಲ್ಲಿ ಕೆಲಸ ಮಾಡ್ತಾ ಇದ್ಲು ರಘುವರ ಅಪ್ಪನ ಗೌಣ್ಣ ಬಗ್ ಬಗ್ಗಿ ನೋಡ್ತಾ ಇದ್ದಮ್ಮ ಈ ಅಮ್ಮನ, ಅದಕ್ಕೆ ಕೇಳಿದ್ನೆ. ಲೈ ಕಣ್ಣುಗಳಿರೋದೇ ಒಬ್ರನ್ನೊಬ್ರು ನೋಡಕ್ಕ, ಏನೋ ಯಾರು ಅಂತ ನೋಡ್ಕೊಂಡು ಹೋಗಿತ್ತ ನಡಿಯ. ಯಾವನೇನು ಇವಳು ಮಸ್ತಗ ನೋಡ್ತಾವನ? ಹಾ ಅವತ್ತಿಂಕ ಗುರ್ತು ನಡಿಯ ಒಳಕ. ನಿಮ್ಗೆ ಏನಾನ ಹೇಳಿದ್ರಮ್ಮ ತಾಯೇ ವಾದಗಳು ಮಾಡ್ಕೊಂಡು ನಿಂತ್ಕೊಂತೀರ. ಯಾವನ ಉದ್ಧಾರ ಆಗೋ ಮಾತುಗೆ ಮಾತಾಡು. ಏನತ್ತೆ ಸಮಾಚಾರ? ಲೈ ಏನೇ? ಅಯ್ಯಯ್ಯ ದೆವ್ವ ಬರ್ತದೆ ಅಂದೆ, ದೆವ್ವ ಬಂದೋಯ್ತು, ಇನ್ನೇನು ನಿನ್ ಕರ್ಮ? ಆ, ಬೆಳಗ್ಗೆ ಆ ಮೋಟ್ಗೊಂಡು ನೀನು ಕೈಗಿಟ್ಕೊಂಡು ಮಾತಾಡ್ತಾ ಇದ್ದಿದ್ದು ನಾನು ನೋಡಿಲ್ಲ ಅನ್ಕೊಂಡಿನ? ಏನೋ ಕೈ ಇಟ್ಕೊಂಡು. ಲೈ ಮುಚ್ಚು ಬೈ, ಮುಚ್ಚ ಬೈಯೇ. ನಮ್ಮ ಮಾವನ್ಕಾಗನ ಇವೆಲ್ಲ ತಿಳಿಬೇಕು, ಇನ್ನೇನಿಲ್ಲ ಗಾಸರನೇ ಬಿಡ್ಸಾಕುತ್ತಾನೆ. ನಮ್ಮ ಮನೆಗೆ ಯಾರು ಇಂಥ ಕೆಲಸ ಮಾಡಲ್ಲ ನೋಡ್ಕ. ನಾನು ಹೇಳ್ತಾ ಇದ್ದೀನಿ ಪದೇ ಪದೇ, ಹುಷಾರಾಗಿರುವ, ಇಲ್ಲ ನೀನು ಇಲ್ಲಿಂದ ಜಾಗ ಖಾಲಿ ಮಾಡುವ.
ಇವಳ್ಗೇನು ಕಣ್ಣು ಬಿಟ್ಬಿಟ್ಟವೆ ಕಾಕಣ್ಣಗಳು? ಅಯ್ಯಪ್ಪ ತೂ, ಅದೇನು ಹತ್ತಿಕೊಂಡು ಏನೋ ಗೊಣಗ್ತಾ ಇದೆಯಾ? ಲೇ, ಅವನ ಮದುವೆ ಮುಂಚಿಂದ ನಂಗೆ ತಿಳಿಯೋದು, ಮಾತಾಡ್ಸಿದ್ನಷ್ಟೇ. ಅಷ್ಟಕ್ಕೆಲ್ಲ ಏನ ಹಂಗೆ ಮಾತಾಡ್ತಾ ಇದೀಯಾ? ಮದುವೆ ಮುಂಚಿಂದ ಏನ ಪ್ರೀತಿಸ್ತಾ ಇದ್ರೇನೋ ಇಬ್ರುನ? ಲೇ ಒಳಕ್ ನಡಿ, ನಡಿ ಒಳಕ. ಏನ್ ಮಾತಾಡ್ದವ್ರನ್ನೆಲ್ಲ ಕಟ್ಕೊಂಡ್ಬಿಡ್ತಾರೇನೆ? ಅಷ್ಟಲ್ದಿರ ಅಯ್ಯಪ್ಪನೇನ್ ನಿನ್ ಕೈಗೆ ಕಂಡಿದ್ನ? ಏನೋ ಒಂದು ಭಾವನೆ, ತಂಗಿ ಅಂತ ಇರ್ಬೋದು, ಇಲ್ಲ ಅತ್ತೆ ಮಗಳು ಅಂತ ಇರ್ಬೋದು. ಓ ಹಂಗೆ ಹಂಗೆ. ಹ್ಞೂ ಸರಿ ಸರಿ ಆಯ್ತು ಬಿಡು. ಇರ್ಬೋದು ಇರ್ಬೋದು, ಅಣ್ಣು ತಂಗಿ ಇರ್ಬೋದು ನೀವು. ಹ್ಞೂ ಅಣ್ಣು ತಂಗಿ. ಹಾಂ, ನಮ್ಮ ಅಮ್ಮು ಜೊತೆ ನಮ್ಮ ದೊಡ್ಡ ತಂಗೆಲ್ಲ ಮೊಯ್ಯಮ್ಮನ ಬಲ್ತಾಟ್ಕಿತ್ತೆ. ಏನ ಏನು ಮಾಡ್ತಾ ಇಲ್ಲಪ್ಪ, ಸುಮ್ಮನೆ ಕುತ್ಕೊಂಡಿದ್ದೀನಿ. ಹ್ಞೂ ಹ್ಞೂ ನಿಂತ್ಕೊಂಡಿದ್ದೀನಿ. ಇದೇನೆ ರಾವಡಿ, ಎತ್ತೋದ್ರು ಎರಡು ಹಿಂದಿಕೊಂಡು ಹೋದಾ ಇರೋದು, ಗುಡ್ಗುಡ ಗುಡ್ಗುಡ ಅಂತ ಇಬ್ರುನ. ಅದೇನೋ ಸರಿ ಬಿಡು, ನಾನು ಮಾಡಿರೋ ಕರ್ಮನೆ ಬಿಡಮ್ಮ, ನಾನು ಮಾಡಿರೋ ಕರ್ಮನೆ. ನಡಿಯ ಕಾಪಿ ಕುಡ್ ನಡಿಯ, ಸುಸ್ತಾಗದಿರು, ನಾನು ಸ್ವಲ್ಪ ಕೂತ್ಕೊಂಡಿರ್ತೀನಿ, ನೀನು ಹೋಗು ಒಳಕ.
ರಾಧಾರಾಣಿ, ರಾಧಾರಾಣಿ.
ಅಯ್ಯೋ, ಇದೇನು ಇವಾಗ ತಾನೇ ಮಾತಾಡ್ಬಿಟ್ಟು ಬನ್ನಿ, ಆವಾಗೆ ಬಂದ್ಬಿಟ್ಟಿದ್ಯಾ? ಅಯ್ಯೋ ಬರ್ಬೇಡ, ಹೋಗು ಹೋಗು.
ಅಯ್ಯ, ನಿಮ್ಮ ಜೊತೆಗೆ ಮಾತಾಡ್ಬೇಕು, ಅದಕ್ಕೆ ಬನ್ನಿ.
ಅಯ್ಯೋ ನಮ್ಮ ಸರೋಜಿ ಸರಿಲ್ಲ, ಹೋಗು, ಅವಳಿಗೆ ಕಾಕಿ ಕಣ್ಣು ಹುಟ್ಟಿರೋದು, ಹೋಗು ಹೋಗು. ಯಾರೇ ಅದು? ಓ ಏನಪ್ಪ ನಮ್ಮನೆ ಕಡೆ ಬಂದ್ಬಿಟ್ಟಿದ್ಯಾ, ಎಂದೂ ಇಲ್ಲ?
ಹಾಂ, ಅದು ಮೊಮ್ಮಕ್ಕಳನ್ನ ನೋಡೋಣ ಅಂತ ಬನ್ನಿ.
ಓ ಮೊಮ್ಮಕ್ಕಳಿಗೆ ಐದಾರು ತಿಂಗಳು ಆದ್ಮೇಲೆ ಬರ್ತಾ ಇದೀಯಾ ನೋಡೋಣ ಅಂತ. ಸರಪ್ಪ ಸರಿ ಸರಿ, ಬಾ ಒಳಕ್ ಬಾ. ನೋಡಿ ಬಾಪ, ಮನೇನೋ ಅವಳು ಗೊಳ ಅಂತ ಹತ್ಕೊಂಬಂದ್ಲ, ನೀನೇನೋ ಮಗುನ್ ಮಾತಾಡ್ಸಿಲ್ಲಂತೆ, ಅದಕ್ಕೆ ಹತ್ಕೊಂಬಂದ್ಲ. ನಾವು ಸಮಾಧಾನ ಮಾಡಿದ್ರೆ ಎತ್ತೋತಾನ ಅವ್ರ ತಾತ್ನ ಬರ್ತಾನೆ ಅಂತ.
ಓ ಬೇಡ ಬೇಡ, ಇನ್ನೊಂದ್ಸರಿ ಬರ್ತೀನಿ, ಇನ್ನೊಂದ್ಸರಿ ಬರ್ತೀನಿ. ಇವಾಗ ಯಾಕೋ ಮನ್ಸು ಕೆಟ್ಟೋಯ್ತು, ಇನ್ನೊಂದ್ಸರಿ ಬರ್ತೀನಿ.
ಅಯ್ಯ ಇಲ್ಲಿ ಗಂಟ ಬಂದಿದ್ಯಾ? ಇಲ್ಲಿ ಗಂಟ ಬಂದು ವಾಪಸ್ ಯಾಕೋತೀಯ? ಬಾ ನೋಡ್ಕೊಂಡು ಹೋಗಿಯ ಮೊಮ್ಮಕ್ಕಳನ್ನ.
ಇಲ್ಲ ಇಲ್ಲ, ಇನ್ನೊಂದ್ಸತಿ ಬರ್ತೀನಿ.
ಅಯ್ಯೋ ಬಾಪ್ಪ ಬಾ, ನಾಮಕರಣ ಭಾನುವಾರ ದಿನ ಚೆನ್ನಾಗದಂತೆ. ನಮ್ಮ ಶಿವಪ್ಪನ ಹೋಗೋನೆ, ಅಡುಗೆ ಮಾಡೋರ್ಗೆಲ್ಲ ಹೇಳ್ಬಿಟ್ಟು ಬರಕ್ಕ.
ಓ, ಹೌದಾ, ಸರಿ ಸರಿ.
ಲೈ ನಿಂತಳಲ್ಲೇ ನಿಂತಳ ಎಂದೂ ಇಲ್ಲ ಇವತ್ತೇ ಅಂತ ಬಂದಿಡ ನನ್ನ ಮಕ್ಕಳು ನೋಡಕ ನೀನು? ಹಾ ತಿಳ್ದೈತ ಮತ ಮತ ತಿಳ್ದ ನನ್ನ ಮಕ್ಕಳು ನೋಡಕ ಬಂದಿದ್ಯಾ ನೀನು?
ಏ ಸರಸ್ವತಿ, ಹೋಗ್ಲಿ ಬಿಡೆ, ಹೋಗ್ಲಿ ಬಿಡು.
ಗುಂಚಿದ್ಯಾ ನೀ ಬಾಯ್ಚ ನಿಂತಳೆ? ಮಕ್ಕಳು ನೋಡಕ ಬಂದಿರೋದು ನೀನು? ಮಕ್ಕಳು ನೋಡಕ ಬಂದಿದ್ದೆ, ಮಕ್ಕಳು ನೋಡ್ಬೇಕು ನೀನು, ಹಂಗೆ ಹೋಗ್ತಾ ಇದೆಯಲ್ಲ? ಹಾ
ಏನೋ ಮಕ್ಕಳನ್ನ ನೋಡ್ಬೇಕನ್ನಿಸ್ತು, ಬನ್ನಿ. ಈ ಯಾಕೋ ಟೈಮ್ ಸರೋಗಿಲ್ಲ.
ಓಹೋ, ಮಕ್ಕಳು ನೋಡಕ ಟೈಮ್ ಬೇಡ ಬೇಕಾ ನಿಂತ? ಟೈಮ ಎಂತ ತಿಲಾಡಿ ಅಂತ ನಂತಂದು ಗೊತ್ತಿಲ್ಲ ನೀನು. ತಿಲಾಡಿಗ ನೀನು ಏನಕ್ಕ ಬಂದಿರೋದು ನಮ್ಮನೆ ಹತ್ರಕ? ಬಾಯಿ ಚಂದ ಹೇಳಿದ್ರೆ ತಡಿ, ಇಲ್ಲ ಅಂತಂದ್ರೆ ನಿನ್ ಸುಮ್ಮನೆ ಬಿಡಲ್ಲ ನಾನು. ಏನಂತ ಅಂತಾರ ಮಾಡ್ಕೊಂಡು ಹೋಗಕ್ಕ ಬಂದಿರೋದ? ನಿಂದು ನಿನ್ ತಮ್ಮಂದ ಅದೇ ತತ್ತಲ್ಲ, ಬಡದು ನೋಕೊನೋದು ಹೋಗೋದು ತಲೆನ್ ಕತ್ತೋದು ಇದೇ ತಂತಲ್ಲ.
ಹೋಗ್ಲಿ ಬಿಡೆ, ಹೋದ್ರೆ ಹೋತನ್ ಬಿಡೆ ಬಿಡ.
ಅಲ್ಲ, ಮೊಮ್ಮಕ್ಕಳು ನೋಡಕ್ಕಂತ ಬಂದಂತೆ ಇವಾಗ ಟೈಮ್ ತಡ ಇಲ್ಲಂತೆ. ನೋರಂಗೆ ಹೆಂಗೆ ತಾವಣೆ ಇಂಥ ಹುಡುಗ ಬೇಕಾ ಮೊಮ್ಮಕ್ಕಳು?
ಬಿಡತ್ತ ಬಿಡು, ಹೋಗಪ್ಪ ನೀನು ಹೋಗು.
ಬಾಯಿನ ತಡಿ, ನಮ್ಮ ಮನೆ ಕಡೆ ನಿನ್ ಕತೆ ನೋಡು ದಾತಡ. ಇಂಥ ಹುಡುಗೆಲ್ಲನೂ ಮಾವ ಅಂತ ತುದೆ ಮುಳಿಯೋದೆ ಬೇಡ ತೊಡಕು. ಥು, ಇವತ್ತೇನ್ ಸತ್ ಬೆಂಕಿ ಆತ.
ಅಯ್ಯಯ್ಯಪ್ಪ, ಇವ್ರೇನು ಹಿಂಗೆ ಹೇಳ್ತಾರೆ? ಹ್ಞೂ, ನಾನು ಇವನ ಜೊತೆಗೆ ಮಾತಾಡ್ದಂಗೆ.
ಮುಂದುವರಿಯುವುದು.